ಮತ್ತೊಂದು ಅಂತಹದೇ ಘಟನೆ ಜರುಗಿದೆ. ಪ್ರೀತಿಯ ವಿಚಾರದಲ್ಲಾಗಿರುವಂತಹ ದುರ್ಘಟನೆ ಇದು. ನೇಹಾ ಹತ್ಯೆಯ ಬಳಿಕ ಹುಬ್ಬಳ್ಳಿಯಲ್ಲಿ ಮತ್ತೊಂದು ಅಂತಹದ್ದೇ ಘಟನೆ ಜರುಗಿದೆ. ಚಾಕುವಿನಿಂದ ಇರಿದು ಯುವತಿಯನ್ನ ಕೊಲೆ ಮಾಡಿ ಆತ ಪರಾರಿಯಾಗಿದ್ದಾನೆ. ಪ್ರೀತಿಯನ್ನ ನಿರಾಕರಿಸಿದ್ದಕ್ಕೆ ಆಗಿರುವಂತಹ ಕೊಲೆ ಇದು. ಕೊಲೆ ಮಾಡಿ ಆ ದುಷ್ಕರ್ಮಿ ಕೂಡ ಎಸ್ಕೇಪ್ ಆಗಿದ್ದಾನೆ. ಅಂಜಲಿ ಅಂಬಿಗೇರ ಕೊಲೆಯಾಗಿರುವಂತಹ ದುರ್ದೈವಿ. ಕೊಲೆ ಆರೋಪಿ ಗಿರೀಶ್ ಸಾವಂತ ಬಂಧನಕ್ಕೆ ಖಾಕಿ ಬಲೆ ಬೀಸಿದೆ. ನೋಡಿ, ವೀರಾಪುರ ಓಣಿಯಲ್ಲಿರುವಂತಹ ಮನೆಯಲ್ಲಿ ಮಲಗಿದ್ದ ಅಂಜಲಿಯನ್ನ ಈತ ಹತ್ಯೆ ಮಾಡಿದ್ದಾನೆ. ವೀರಾಪುರ ಓಣಿಯಲ್ಲಿ ಆಕೆಯ ಮನೆ ಇರುತ್ತೆ, ಅಂಜಲಿಯ ಮನೆ ಇರುತ್ತೆ. ಮನೆಗೆ ನುಗ್ಗಿ ಚಾಕು ಇರಿದು ಆ ದುಷ್ಕರ್ಮಿ ಪರಾರಿಯಾಗ್ಬಿಟ್ಟಿದ್ದಾನೆ. ಬೆಂಡಿಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಸ್ಥಳಕ್ಕೆ ಬೆಂಡಿಗೇರಿ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ಪ್ರೀತಿ ನಿರಾಕರಿಸಿದ್ದಕ್ಕೆ ಈ ದುಷ್ಕರ್ಮಿ ಕೊಲೆ ಮಾಡಿದ್ದಾನೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಕಲ್ಮೇಶ್ ನೀಡ್ತಾರೆ. ಕಲ್ಮೇಶ್, ಯಾವಾಗಾಗಿದ್ದು ಈ ಘಟನೆ ಮತ್ತು ಹತ್ಯೆಯ ಹಿನ್ನೆಲೆ ಏನು?
ದಿವ್ಯಾ, ಇದು ಹುಬ್ಬಳ್ಳಿಯ ವೀರಾಪುರೋಣಿಯ ಕರ್ರಮ್ಮ ದೇವಸ್ಥಾನ ಪಕ್ಕದಲ್ಲಿರ್ತಕ್ಕಂಥ ಅಂಜಲಿ ಮನೆಯಲ್ಲಿ ಇಂದು ಬೆಳ್ಳಂಬೆಳಗ್ಗೆ 5 ಗಂಟೆಯಿಂದ 5:30 ಗಂಟೆ ಬೆಳಗ್ಗೆ ನಡೆದ ಘಟನೆ. ಯುವತಿ ಅಂಜಲಿ ಏನಿದ್ದಾಳೆ, ಅಂಜಲಿ ಅಂಬಿಗೆ ಅನ್ನೋಳು ಯುವತಿ. ಈ ಕೊಲೆ ಮಾಡಿದ ಆರೋಪಿ ಇದ್ದಾನೆ ಗಿರೀಶ್ ಸಾವಂತನ, ಇಬ್ಬರು ಪರಸ್ಪರ ಪರಿಚಯ ಆಗಿರ್ತಾರೆ. ಕಳೆದ ಕೆಲ ವರ್ಷಗಳಿಂದ ಪರಿಚಯ ಎಲ್ಲೊಂದ್ ಕಡೆ ಸ್ನೇಹ ಇರ್ತದೆ ಅಷ್ಟೇ ಸ್ನೇಹ. ಆದ್ರೆ ಈತ ಅಂಜಲಿಯನ್ನ ಪ್ರೀತಿ ಮಾಡ್ತಿರ್ತಾನೆ, ಆದ್ರೆ ಅಂಜಲಿ ಇವನ್ನ ಪ್ರೀತಿಸಿರೋದಿಲ್ಲ. ಸಾಕಷ್ಟು ದಿನದ ಪ್ರೀತಿ ಪ್ರೀತಿ ಅಂತ ಅವಳು ಬೆನ್ನು ಬತ್ತಿರ್ತಾನೆ, ಆದ್ರೆ ಆ ಪ್ರೀತಿಗೆ ನಿರಾಕರಣೆ ಮಾಡ್ತಾಳೆ. ಒತ್ತಾಯವಾಗಿ ಸಾಕಷ್ಟು ದಿನಗಳ ಕಳೆದ 8 ದಿನಗಳಿಂದ ಅವಳು ಹಿಂಬಾಲ ಬಿದ್ದಿರ್ತಾನೆ. ಇವತ್ತು ಬೆಳಗ್ಗೆ ಅದೇ ಓಣಿಯ ನಿವಾಸಿ ಈತನೂ ಸಹ ಗಿರೀಶ್ ಸಾವಂತ ಏನಿದ್ದಾನೆ, ಅಂಜಲಿಯ ಮನೆಯ ಪಕ್ಕದ 4-5 ಮನೆಯ ಪಕ್ಕದಲ್ಲೇ ಆತನ ಮನೆ ಇರ್ತದೆ. ಆಟೋ ಡ್ರೈವರ್ ಆಗಿ ಕೆಲಸ ಮಾಡ್ತಾನೆ. ಕೊನೆಗೆ ಇವತ್ತು ಬೆಳಗ್ಗೆ ಅವಳಿಗೆ ಪ್ರೀತಿ ನಿರಾಕರಣೆ ಮಾಡಿದಾಗ ಅವಳಿಗೆ ಸಾಕಷ್ಟು ಒತ್ತಾಯ ಮಾಡ್ತಾನೆ, ಬಲವಂತವಾಗಿ ಮಾಡ್ತಾನೆ. ಕೊನೆಗೆ ಅವಳು ನಿರಾಕರಣೆ ಮಾಡಿದಾಗ ಅವಳಿಗೆ ಚಾಕು ಬರ್ಬವಾಗಿ ಚಾಕೊಂಡಿರೋದು ಕೊಲೆ ಮಾಡಿ ಪರಾರಿಯಾಗಿದ್ದಾನೆ. ಆ ಹುಬ್ಬಳ್ಳಿಯ ಬೆಂಡಿಗೇರಿ ಪೊಲೀಸರು ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟು ಎಲ್ಲ ಪರಿಶೀಲನೆ ಮಾಡ್ತಿದ್ದಾರೆ ಮತ್ತು ಆತನ ಬಂಧನಕ್ಕೆ ಬಲೆ ಬೀಸಿದ್ದಾರೆ. ನೇಹಾ ಹಿರೇಮಠರ ಕೊಲೆ ಪ್ರಕರಣ ಮಾಸೂಮನು ಎಂತೊಂದು ಘೋರ ಘಟನೆ ನಡೆದಿರುವುದು ಬಹಳ ವಿಪರ್ಯಾಸ ಅಂತ ಹೇಳ್ಬೋದು ದಿವ್ಯಾ.
ಆರೋಪಿಯ ಬಗ್ಗೆ ಏನು ಮಾಹಿತಿ ಲಭ್ಯವಾಗಿದೆ? ಆತನನ್ನ ವಶಕ್ಕೆ ಪಡೆದುಕೊಳ್ಳುವಂತ ನಿಟ್ಟಿನಲ್ಲಿ ಪೊಲೀಸ್ ತನಿಖೆ ಹೇಗೆ ಸಾಗಿದೆ?
ದಿವ್ಯಾ, ಈಗಾಗಲೇ ಹುಬ್ಬಳ್ಳಿಯ ಬೆಂಡಿಗೇರಿ ಪೊಲೀಸ್ ಠಾಣೆ ಪೊಲೀಸರು ಆತನ ಚಲನವಲನ ಬಗ್ಗೆ ಮತ್ತು ಆತ ಏನು ಕೊಲೆ ಮಾಡಿದ್ದಾನೆ, ಕೊಲೆ ಮಾಡಿದಂತ ಸ್ಥಳದಲ್ಲಿ CCTV ಫುಟೇಜ್ಗಳನ್ನ ವಶ ತೆಗೆದುಕೊಂಡಿರೋದು ಮತ್ತು ಆತ ಅಲ್ಲಿಂದ ಪರಾರಿಯಾಗಿದ್ದಾನೆ. ಬೆಳಗ್ಗೆ ಎಲ್ಲೋ ಒಂದ್ ಕಡೆ ಆತ ವಶಕ್ಕೆ ಪಡೆದುಕೊಂಡಿದ್ದಾರೆ ಎಂಬ ರೂಮ್ ಇರುತ್ತೆ, ಆದ್ರೆ ಈಗ ಆತ ಬಂಧನ ಮಾಡಿಲ್ಲ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಏನು Hubballi Dharwad police incharge commissioner ಏನಿದ್ರೆ ಗೋಪಾಲ್ ಬ್ಯಾಕ್ವರ್ಡ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ನಮಗೆ ಮಾಹಿತಿ ಪ್ರಾಥಮಿಕ ಮಾಹಿತಿ ಆಗಿದೆ, ಪರಾರಿಯಾಗಿದ್ದಾನೆ.
ಆತ ಪ್ರೀತಿಗಾಗಿ ಕೊಲೆ ಮಾಡಿದನೋ ಅಥವಾ ಇನ್ನಾವುದೋ ಅನ್ನೋದ್ರ ಬಗ್ಗೆಯೂ ಸಹ ತನಿಖೆ ನಾವು ಎಲ್ಲ ಆಂಗಲ್ ಮೇಲೆ ತನಿಖೆ ಮಾಡ್ತಿದ್ದೇವೆ. ಆತನ ವೃತ್ತಿಯಿಂದ ಏನು ಆಟೋ ಡ್ರೈವರ್ ಆಗಿದ್ದಾನೆ, ಆತನ ಬಗ್ಗೆ ಏನೂ ಮಾಹಿತಿ ಕಲೆ ಹಾಕ್ತಿದ್ದೇವೆ. ಆತ ಎಲ್ಲಿ ಪರಾರಿದ್ದಾನೆ ಅನ್ನೋ ಬಗ್ಗೆನೂ ಸಹ ಇನ್ನೂ ಸುಳಿವಿಲ್ಲ. ಕೂಡಲೇ ಬಂಧನ ಮಾಡ್ತೇವೆ, ಆ ನಂತರವೇ ಇನ್ನಷ್ಟು ಮಾಹಿತಿನ ಕೊಡ್ತೇವೆ ಅನ್ನೋ ಮಾಹಿತಿನ ಸಹ ಈಗಾಗಲೇ ಹೇಳಿದ್ದಾರೆ. ಆದ್ರೆ ಈತ ಕೆಲ ದಿನಗಳಿಂದ ಅಂಜಲಿ ಬೆನ್ನು ಹತ್ತಿ ಅನ್ನೋದು ಅಲ್ಲಿ ಸ್ಥಳೀಯರು ಆ ಮಾಹಿತಿಯಿಂದ ಲಭ್ಯ ಆಗ್ತದೆ. ಒಟ್ಟಾರೆಯಾಗಿ ಅಂಜಲಿಯ ಗೆ ನ್ಯಾಯ ಸಿಗಬೇಕಾಗಿದೆ, ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗಬೇಕಾಗಿದೆ. ನೇಹಾ ಹಿರೇಮಠ ಇನ್ನೂ ಕುಟುಂಬಕ್ಕೆ ನ್ಯಾಯ ಸಿಕ್ಕಿಲ್ಲ. ಇಂತಹ ಘಟನೆಗಳು ಪದೇ ಪದೇ ನಡೀತಿರೋದ್ರಿಂದ ಸಾಕಷ್ಟು ಜನರು ಆತಂಕದಲ್ಲಿಕೊಂಡಿದ್ದಾರೆ. ದಿವ್ಯಾ.
Thank you Kalmesh ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.